ಶ್ರೀಮತೆ ರಾಮಾನುಜಾಯ ನಮಃ. ಜೈ ಶ್ರೀರಾಮ್. Hanuma jayanti ದೇವರಂತಹ ಹಿರಿಯರ ಮತ್ತು ದೇವರ ಅವತಾರ ದಿನ ಎಂದು ಇತಿಹಾಸ ಪುರಾಣಗಳಲ್ಲಿ ಅಲ್ಲಲ್ಲಿ ಗುರುತಿಸಿರುವ ದಿನಗಳನ್ನು ಜಯಂತಿ ಎನ್ನುವ ರೂಢಿ ಇದೆ. ಬದುಕಿರುವ ಮನುಷ್ಯರ ಜನ್ಮದಿನದ ಹಬ್ಬಗಳನ್ನು ಪ್ರತಿ ವರ್ಷ ನಡೆಯುವುದನ್ನು ವರ್ಧಂತಿ ಎನ್ನುವ ರೂಢಿ ಇದೆ. ಧರ್ಮಶಾಸ್ತ್ರದಲ್ಲಿ ವಿಷ್ಣುವಿನ ದಶಾವತಾರ ಎಂಬ ಜನ್ಮದಿನಗಳನ್ನು ಪರಿಗಣಿಸಿ ಜಯಂತಿ ಎನ್ನಲಾಗಿದೆ. ಪಂಚಾಂಗಗಳಲ್ಲಿ ದತ್ತಾತ್ರೇಯ ಜಯಂತಿ, Hanuma jayanti, ಶಿವಾಜಿ ಜಯಂತಿ, ಗೀತಾ ಜಯಂತಿ, ವರದರಾಜ ಜಯಂತಿ, ಬಸವ ಜಯಂತಿ, ನಾರಾಯಣ ಸ್ವಾಮಿ ಜಯಂತಿ, ಗಾಂಧಿ ಜಯಂತಿ, ಶಂಕರಾಚಾರ್ಯರ ಜಯಂತಿ ಮುಂತಾದ ನಿರ್ದೇಶನಗಳು ಇವೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ವರ್ಧಂತಿ ಇತ್ಯಾದಿ ಪಂಚಾಂಗಗಳಲ್ಲೇ ಇವೆ. ಜಯಂತಿ ಎಂಬ ಪದವು ಪ್ರಾಯಿಕವಾಗಿ ಧರ್ಮಶಾಸ್ತ್ರ, ಪುರಾಣ, ಆಗಮಗಳಲ್ಲಿ ತಿಥಿ ಎಂಬ ಹೆಸರಿನ ಹದಿನೈದು ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ ಮುಂತಾದ ದಿನಗಳಿಗೆ ವಿಶೇಷ ಹೆಸರು. ವರ್ಧಂತಿ ಎಂಬ ಪದವು ಧರ್ಮಶಾಸ್ತ್ರ, ಇತಿಹಾಸ, ಪುರಾಣ, ಆಗಮಗಳಲ್ಲಿ ಇಲ್ಲ. ಮುಮ್ಮಡಿ ಕೃಷ್ಣರಾಜ ಒಡೆಯರು ಈಗಿನಿಂದ ಹಿಂದೆ ಇನ್ನೂರ ಮೂವತ್ತು ವರ್ಷಗಳ ಹಿಂದೆ ಸಾವಿರದ ಏಳುನೂರ ತೊಂಬತ್ನಾಲ್ಕನೇ ಇಸವಿಯಲ್ಲಿ ಆಷಾಢ ಕೃಷ್ಣ ಬಿದಿಗೆ ತಿಥಿ ದಿವಸ ಹುಟ್ಟಿದ್ದರು. ಸತ್ತಿರುವವರಿಗೆಲ್ಲ ಜಯಂತಿ ಎಂದಾಗಲಿ, ಬದುಕಿರುವವರಿಗೆ ಮಾತ್ರ ವರ್ಧಂತಿ ಎಂದಾಗಲಿ ಇರುವ ಒಂದು ಬಳಕೆಗೆ ನಿಯಮಗಳೇನೂ ಕಾಣದು.
ಹನುಮ, ಆಂಜನೇಯ, ಮಾರುತಿ, ರಾಮದೂತ ಇವನು ಹಿಮಾಲಯದಲ್ಲಿ ಚಿರಂಜೀವಿಯಾಗಿ ಈಗಲೂ ಬದುಕಿರುವವನು ಎಂದೇ ಇತಿಹಾಸ ಪುರಾಣಾದಿಗಳಿಂದ ತಿಳಿದು ಬರುತ್ತದೆ. Hanuma jayantiಯನ್ನು ಭಾರತೀಯರು ವರ್ಷದಲ್ಲಿ ನಾಲ್ಕಾರು ದಿನ ಆಚರಿಸುವುದು ಪಂಚಾಂಗಾದಿಗಳಲ್ಲಿ ಇದೆ. ವೃಷಭ ಮಾಸ, ಅನುರಾಧ ನಕ್ಷತ್ರ, ಹುಣ್ಣಿಮೆ ಅಥವಾ ಚತುರ್ದಶಿ ಸೇರಿದ್ದರೆ ಆ ದಿನವೂ Hanuma jayantiಯನ್ನು ದೇವಾಲಯಗಳಲ್ಲಿ ಮತ್ತು ಕೆಲವು ಮನೆಗಳಲ್ಲಿ ಆಚರಿಸಲಾಗುತ್ತಿದೆ. ಹೀಗೆಯೇ ಮಾರ್ಗಶಿರ ಶುದ್ಧ ದ್ವಾದಶಿ ದಿನ ಹನುಮಂತನ ಜಯಂತಿ ವ್ರತ ಮಾಡಲಾಗುತ್ತಿದೆ. ಅಲ್ಲಲ್ಲಿ ಬೇರೆ ದಿವಸಗಳಲ್ಲೂ Hanuma jayanti ಮಾಡಲಾಗುತ್ತಿದ್ದು, ಹನುಮಂತನ ವಿಗ್ರಹಗಳನ್ನು ಪ್ರತಿಷ್ಠೆ ಮಾಡಿದ ದಿನಗಳನ್ನೂ ಕೂಡ Hanuma jayanti ಎನ್ನಲಾಗಿದೆ. ಈಗ ಕನ್ನಡ ನಾಡಿನ ಕೊಪ್ಪಳದ ಕಿಷ್ಕಿಂಧೆ ಹಂಪೆಯ ಬಳಿ ಅಂಜನಾದ್ರಿಯಲ್ಲಿ ಹನುಮ ಹುಟ್ಟಿದನೆಂದು ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಕೈಶಿಕ ದ್ವಾದಶಿ ಮಂಗಳವಾರ ಅಶ್ವಿನಿ ನಕ್ಷತ್ರ ದಿನ Hanuma jayantiಯನ್ನು ವೈಭವದಿಂದ ಆಚರಿಸಲಾಗುತ್ತಿದೆ. ಮಂಡ್ಯ ಜಿಲ್ಲೆಯ ಮೇಲುಕೋಟೆಯ ದೇವಾಲಯದ ಕೈಪಿಡಿಯಲ್ಲಿ ಇರುವಂತೆ Hanuma jayanti ಉತ್ಸವ ವೃಷಭ ಮಾಸ ಹುಣ್ಣಿಮೆ ಹುಣ್ಣಿಮೆಗೆ ನಡೆಯುತ್ತದೆ. ತಿರುಮಲೆಯ ತಿರುಪತಿಯ ವೆಂಕಟಾಚಲ ಮಹಾತ್ಮರಲ್ಲಿ ಅಲ್ಲಿ ಆಕಾಶಗಂಗೆಯ ಬಳಿ ಹನುಮ ಹುಟ್ಟಿದನೆಂದು ತಿಳಿಸಲಾಗಿದೆ. ಹೀಗೆಯೇ ಗೋಕರ್ಣ ಕ್ಷೇತ್ರದ ಬೆಟ್ಟ ಕಾಡಿನಲ್ಲಿ ಹನುಮ ಹುಟ್ಟಿದ್ದು ಕೇಸರಿ ತೀರ್ಥದ ಪಕ್ಕ ಸಮುದ್ರದ ಕೊಲ್ಲಿಯ ಪೂರ್ವ ದಿಕ್ಕಿನ ಗುಹೆಯಲ್ಲಿ ಎಂದು ಪ್ರಸಿದ್ಧವಾಗಿ ಬಳಕೆಯಾಗುತ್ತಿದೆ. ಇದೆಲ್ಲ ಏನೇ ಇರಲಿ, ಈಗ ಅಂಜನಾದ್ರಿಯೇ ಮುಖ್ಯ ಸ್ಥಾನವಾಗಿ ಮಾರ್ಗಶಿರ ಶುದ್ಧ ದ್ವಾದಶಿ Hanuma jayanti ಆಗಿದೆ. ವಾಲ್ಮೀಕಿ ರಾಮಾಯಣದ ಉತ್ತರಕಾಂಡದ ತೆಲುಗು ಲಿಪಿ ಪ್ರತಿಯೊಂದರಲ್ಲಿ ಶಾಲಿಶೂಕ ನಿಭಾಭಾಸಂ ಪ್ರಸೂತೆ ಮಂದರೇ ಅಂಜನಾ ಎಂದಿದೆ. ಇಲ್ಲಿ ಹುಟ್ಟಿದ ದಿವಸ ಹೇಳಿಲ್ಲ, ಒಂದು ಸೂರ್ಯಗ್ರಹಣ ದಿನ ಎಂಬ ಸೂಚನೆ ಇದೆ. ಸಾಧಾರಣವಾಗಿ ಸೂರ್ಯಗ್ರಹಣವು ಅಮಾವಾಸ್ಯೆಗೆ ಸೇರಿದಂತೆ ಬರುವುದೇ ಹೊರತು ಹುಣ್ಣಿಮೆಗೆ ಅಲ್ಲ. ಮಂದರ ಪರ್ವತದಲ್ಲಿ ಹುಟ್ಟಿದ್ದು ಎಂಬ ಈ ವಚನವು ಮತ್ತು ಅಂಜನಾದೇವಿ ಒಬ್ಬ ದಿವ್ಯ ಅಪ್ಸರೆ ಕೇಸರಿ ವಾನರನ ಶಿವಧ್ಯಾನ ತಪಸ್ಸಿಗೆ ಅವನ ಮೈ ಬೆವರಿ ಆ ಬೆವರನ್ನು ವಾಯುದೇವನು ಹೊತ್ತು ಅಂಜನೆ ಗರ್ಭದಲ್ಲಿ ಇಟ್ಟ ಎಂಬ ವೃತ್ತಾಂತವೂ ಇದೆ. ಗೋಕರ್ಣ ಕ್ಷೇತ್ರವು ಕೇಸರಿ ವಾನರ ರಾಜನ ಆಡಳಿತ ಕ್ಷೇತ್ರ ಎಂದು ರಾಮಾಯಣದಲ್ಲೇ ಇದೆ. ಹೀಗಾಗಿ ಗೋಕರ್ಣದ ಒಂದು ಬೆಟ್ಟದ ಭಾಗಕ್ಕೆ ಮಂದರ ಶಿಖರ ಎಂಬ ಹೆಸರಿದ್ದಿರಬೇಕು ಎಂಬುದು ಶಿವಮೊಗ್ಗದ ಕೋಟೆಯ ಆಂಜನೇಯ ಸ್ವಾಮಿಯ ಅರ್ಚಕ ನರಸಿಂಹಮೂರ್ತಿಯವರ ಲಿಖಿತ ಹೇಳಿಕೆ ಇದೆ. ಹೀಗೆ ಹನುಮಂತನ ಹುಟ್ಟು, ಹುಟ್ಟಿದ ದಿನದ, ಹುಟ್ಟಿದ ಗುಹಾಸ್ಥಾನ ಮುಂತಾದವುಗಳ ಬಗ್ಗೆ ಅಲ್ಲಲ್ಲಿ ಏನೇನು ಮಾಹಿತಿಗಳಿವೆಯೋ ಅವನ್ನು ವಿಮರ್ಶಿಸಿ ಶೋಧಿಸಿ ಈಗ ನಾನು ಹೇಳಲು ಆಗದ ಮಾತು. ತನ್ನ ನಿಜ ಸ್ಥಿತಿಯನ್ನು ಹಿಮಾಲಯದ ಕುಬೇರನ ಚೈತ್ರರಥ ಉದ್ಯಾನದ ಕೈಲಾಸದ ಸಮೀಪ ಕರ್ಪೂರ ಕದಲೀವನದಲ್ಲಿ ಇರುವ ನಿಜ ಹನುಮನೇ ತಿಳಿಸಬೇಕೇ ಹೊರತು ಬೇರೆ ಇಲ್ಲಿ ನಮ್ಮ ಮಾತು ಇಲ್ಲ. ಆದರೂ ಅಡೆಯರ್ ಶ್ರೀರಾಮಶರ್ಮ ಎಂಬ ನನಗೆ ತಿಳಿದಿರುವ ನಾನಾ ಮಾಹಿತಿಗಳನ್ನು ಮಾತ್ರ ನಾನು ಬರೆದಿದ್ದೇನೆ. ವೆಂಕಟಾಚಲ ಮಹಾತ್ಮ್ಯದ ಒಂದು ಪುರಾಣ ಭಾಗದಲ್ಲಿ ಹನುಮನ ಹುಟ್ಟುವಾದುದು ಕೆಲವು ಅಸಭ್ಯ ವಿಷಯವಾಗಿ ಕಾಣುತ್ತದೆ. ಶಿವನು ಪಾರ್ವತಿಯೊಡನೆ ಕಾಮಕ್ರೀಡೆ ಆಡಲು ಈ ಇಬ್ಬರೂ ಕಪಿರೂಪ ಪಡೆದಿದ್ದಾಗ ಶಿವನ ಧಾತು ವೀರ್ಯವು ಚೆಲ್ಲಿ ಹೋಗಿ ವಾಯುವು ಅದನ್ನು ನೆಲಕ್ಕೆ ಬೀಳದಂತೆ ಹಿಡಿದು ತಪಸ್ಸು ಮಾಡುತ್ತಿದ್ದ ಅಂಜನಾದೇವಿಗೆ ಅಲ್ಲೇ ಶಿವಪ್ರಸಾದವೆಂದು ತಿನ್ನಿಸುತ್ತಾನೆ ಇತ್ಯಾದಿ ಶ್ಲೋಕಗಳಿವೆ. ಇಲ್ಲಿ ಟಿಪ್ಪಣಿಕಾರರು ಈ ರೀತಿ ವಿವಿಧ ಚರಿತ್ರೆಗಳು ಈಗಿನ ಹನುಮಂತನ ವಿಷಯವಲ್ಲ ಎಂದೇ ಕೂಲಂಕಷವಾಗಿ ವಿಮರ್ಶಿಸಿದ್ದಾರೆ. ಸೃಷ್ಟಿಕರ್ತನಾದ ಚತುರ್ಮುಖ ಬ್ರಹ್ಮನ ಒಂದೊಂದು ಹಗಲು ಒಂದೊಂದು ಕಲ್ಪಕಾಲ ಎನ್ನಲಾಗಿದೆ. ಏಳು ವಾರಗಳಂತೆ ಏಳು ಕಲ್ಪಗಳ ಹೆಸರುಗಳು ಮತ್ತೆ ಮತ್ತೆ ಪುನರಾವೃತ್ತಿ ಆಗುತ್ತಿರುತ್ತವೆ. ಪಾದ್ಮಕಲ್ಪ, ಗಾಯತ್ರಿಕಲ್ಪ ಮುಂತಾದವಂತೆ ಏಳು ಕಲ್ಪ ಆಗಿ ಬ್ರಹ್ಮನ ರಾತ್ರಿ ಕಾಲದಲ್ಲಿ ಮೂರು ಲೋಕಗಳಿಗೂ ಪ್ರಳಯ ನಡೆಯುತ್ತದೆ. ಹೀಗೆ ಈಗ ನಡೆಯುತ್ತಿರುವುದು ಶ್ವೇತವರಾಹ ಕಲ್ಪ. ವೈದಿಕರು ಸಂಕಲ್ಪದಲ್ಲಿ ಈ ವಿಷಯದ ಕಲ್ಪದ ಹೆಸರನ್ನು ಶ್ವೇತವರಾಹ ಕಲ್ಪೇ ವೈವಸ್ವತ ಮನ್ವಂತರೇ ಅಷ್ಟಾವಿಂಶತಿತಮೇ ಕಲಿಯುಗೆ ಪ್ರಥಮಪಾದೇ ಎಂದು ತತ್ಕಾಲ ಸಮಯ ಹೇಳುವಾಗ ಬಳಸಿರುತ್ತಾರೆ. ಬೇರೆ ಬೇರೆ ಕಲ್ಪಗಳಲ್ಲೂ ಬೇರೆ ಬೇರೆ ರೀತಿಯಲ್ಲಿ ಆಯಾ ಹನುಮನ ಅವತಾರವಾಗಿದೆ ಎಂದು ವೆಂಕಟಾಚಲ ಮಹಾತ್ಮ್ಯದ ಟಿಪ್ಪಣೀಕಾರ ಪಂಡಿತರ ಒಂದು ಸಮಾಧಾನ ವಚನವಷ್ಟೇ. ನನ್ನ ನೆನಪಿನಲ್ಲಿ ನಾನು ಅಧ್ಯಯನ ಮಾಡಿದ ಈ ವಿಷಯವು ನನ್ನ ಎಂಬತ್ನಾಲ್ಕನೆಯ ವಯಸ್ಸಿನ ಆರಂಭದಲ್ಲಿ ಅಶಕ್ತನಾಗಿ ನಡೆಯಲಾರದೆ ಮಲಗಿ ಕುಳಿತು ಇರುವ ಈ ದೇಹಾರೋಗ್ಯವಿಲ್ಲದ ಸ್ಥಿತಿಯಲ್ಲೂ ಜ್ಞಾನಶಕ್ತಿಯಿಂದಾಗಿ ಇಂದಿನವರಿಗೆ ನನ್ನ ಹನುಮ ಮಾಹಿತಿ ತಿಳಿಸಲೆಂದು ಬರೆದಿದ್ದೇನೆ. ಮತ್ತು ಹನುಮಂತನಿಂದ ನಮಗೇನು ಲಾಭ? ಒಂದು ಶ್ಲೋಕವಿದೆ. ಬುದ್ಧಿ ಬುದ್ಧಿವಂತಿಕೆ, ಯೋಚನಾ ಶಕ್ತಿ, ಬಲಂ ಶರೀರದಲ್ಲಿ ಪ್ರಾಣಶಕ್ತಿ, ಇಂದ್ರಿಯ ಬಲ, ಯಶಃ ಕೀರ್ತಿ, ಧೈರ್ಯಂ ಕಷ್ಟಗಳನ್ನು ಸಹಿಸುವ ಶಕ್ತಿ, ನಿರ್ಭಯತ್ವಂ ಎಂತಹ ಸಮಯದಲ್ಲೂ ಹೆದರದೇ ಇರುವುದು, ಅರೋಗತ ರೋಗವಿಲ್ಲದೆ ಗಟ್ಟಿಮುಟ್ಟಾಗಿರುವುದು, ಅಜಾಡ್ಯಂ ಸೋಮಾರಿತನವಿಲ್ಲದಿರುವುದು, ವಾಕ್ ಮಾತುಗಾರಿಕೆ, ಪಟುತ್ವಂ ಚಟುವಟಿಕೆಗಳಿಂದ ಇರುವುದು, ನಾನಾ ಕಾರ್ಯಗಳನ್ನು ನಿಭಾಯಿಸುವ ಶಕ್ತಿ, ಚ ಮತ್ತು ಏನಾದರೂ ಹನುಮತ್ ಹನುಮಂತನ ಸ್ಮರಣಾತ್ ಧ್ಯಾನದಿಂದ ಭವೇತ್ ಉಂಟಾಗುವುದು. ಹನುಮಂತನು ಯಾವ ಅಂಶ? ಹನುಮಂತನು ವಿಷ್ಣುವಿನ ತೇಜಸ್ಸಿನ ಅಂಶ. ತೇಜಸ್ಸು ಎಂದರೆ ಎದುರಾಳಿಗಳನ್ನು ಅಡಗಿಸಿ ಅದುಮಿ ಇಡುವ, ನಿರಾಕರಿಸುವ ಸಾಮರ್ಥ್ಯ, ಶತ್ರು ದಮನ ಶಕ್ತಿ ಎಂದರ್ಥ. ಈ ವಿಷಯವನ್ನು ಲಂಕೆಯ ರಾಕ್ಷಸರು ತಿಳಿದಿದ್ದರಂತೆ. ರಾಮಾಯಣ ಸುಂದರಕಾಂಡ ಸುಮಾರು ಮೂವತ್ನಾಲ್ಕನೇ ಸರ್ಗ ಶ್ಲೋಕ, ಅದನ್ನು ನೋಡಿ. ವಿಷ್ಣುವಿನ ನರಸಿಂಹಾವತಾರದ ಮಹರ್ ಎಂಬ ತೇಜಸ್ಸಿನ ಲೋಕದ ಸೂಚನೆ ಇಲ್ಲಿದೆ. ಹನುಮಂತನ ಪರಾಕ್ರಮ ವೃತ್ತಾಂತ, ಶ್ರೀರಾಮ ಭಕ್ತಿ, ಶ್ರೀರಾಮಕೀರ್ತಿಯ ರಕ್ಷಣೆ ಮುಂತಾದ ಇತಿಹಾಸ ಪುರಾಣ ವೃತ್ತಾಂತಗಳನ್ನು ಓದಿ ತಿಳಿಯಿರಿ. ಹನುಮಂತನು ಅಣಿಮಾದಿ ಅಷ್ಟಶಕ್ತಿಯೊಡನೆ ಈಗಲೂ ಲೋಕಕ್ಷೇಮಕ್ಕಾಗಿ ಚಿರಂಜೀವಿಯಾಗಿರುವ ಮಹಾಭಾಗವತೋತ್ತಮ. ನಾವು ನೋಡುವ ಕಪಿಗಳಂತಲ್ಲ, ಹನುಮಂತನದು ದಿವ್ಯರೂಪ. ಇವನನ್ನು ಕಾಮರೂಪಿ, ಇಷ್ಟ ಬಂದ ರೂಪ ಧರಿಸುವವನು ಎಂದೇ ರಾಮಾಯಣದಲ್ಲಿ ಹೇಳಲಾಗಿದೆ. ರಾಮಾಯಣದ ಉತ್ತರಕಾಂಡದಲ್ಲಿ ಹನುಮಂತನ ಬಗ್ಗೆ ಮಾಹಿತಿಗಳಿವೆ. ಹನುಮಂತನ ಬಗ್ಗೆ ಅಸಭ್ಯವಾದ ವೃತ್ತಾಂತಗಳು ರಾಮಾಯಣದಲ್ಲಿಲ್ಲ. ಅಸಭ್ಯವಾದ ಸಿನಿಮಾ ಟಿವಿಗಳಲ್ಲಿ ಬರುವ ಎಲ್ಲ ವಿಷಯಗಳು ಕಪಟಿಗಳ ಕಲ್ಪನೆ. ಹನುಮಂತನಿಂದ ಲೋಕೋಪಕಾರ. ಎಲ್ಲೆಲ್ಲಿ ರಾಮಾಯಣ ಕಥೆ ಪಾರಾಯಣ ನಡೆಯುತ್ತದೆಯೋ ಅಲ್ಲೆಲ್ಲ ಮನುಷ್ಯರಿಗೆ ಕಾಣದಂತಹ ದಿವ್ಯ ರೂಪದಲ್ಲಿ ಹನುಮಂತನು ಬಂದು ಕುಳಿತಿರುತ್ತಾನಂತೆ. ರಾಮರಾಜ್ಯಕ್ಕಾಗಿ ರಾಮರಾಜ್ಯದಂತೆ ಆಗಲು ಪ್ರಜೆಗಳಿಗೆ ಅನುಗ್ರಹಿಸಲು ಹೀಗೆ ಮಾಡುತ್ತಾನೆ. ಮತ್ತು ಈ ಕಲಿಯುಗದಲ್ಲೂ ಪರಮ ಪಾಪಿಗಳಾಗಿದ್ದು ತಾವು ಮಾಡುವುದು ಪಾಪ ಎಂಬ ಅರಿವೂ ಇಲ್ಲದವರಿಗೆ ಪಾಪ ಪರಿಹಾರಕ್ಕಾಗಿ ಹನುಮಂತನು ಪ್ರತಿದಿನ ರಾತ್ರಿ ಎರಡು ಗಂಟೆಯ ಮುಹೂರ್ತದಲ್ಲಿ ತನ್ನ ಸ್ಥಾನವಾದ ಹಿಮಾಲಯದ ಕರ್ಪೂರ ಕದಳೀವನ ಎಂಬ ಸುಗಂಧದ ಸಿಹಿ ಬಾಳೆಹಣ್ಣಿನ ತೋಟದಿಂದ ತಿರುಪತಿ ತಿರುಮಲೆ ಬೆಟ್ಟಕ್ಕೆ ಬಂದು ಕುಬೇರನ ಧನಭಂಡಾರದಿಂದ ತಂದ ಚಿನ್ನದ ದಳಗಳಿರುವ ಪಾರಿಜಾತ ಹೂಗಳಿಂದ ಶ್ರೀ ವೆಂಕಟರಮಣನಿಗೆ ಮೂವತ್ತೆರಡು ಬೊಗಸೆ ಅರ್ಚನೆ ಮಾಡಿ, ದೇವರೇ, ನೀನು ಇದನ್ನು ಸ್ವೀಕರಿಸಿ ಈ ಲೋಕದ ತಪ್ಪಿತಸ್ಥರ ಪಾಪಗಳನ್ನು ಕ್ಷಮಿಸಿ ಪರಿಹರಿಸು ಎಂದು ಪ್ರಾರ್ಥನೆ ಮಾಡುತ್ತಾನೆಂದು ಬ್ರಹ್ಮಾಂಡ ಪುರಾಣದ ಒಂದು ಅಧ್ಯಾಯದಲ್ಲಿ ಓದಿ ತಿಳಿಯಬಹುದು. ಹನುಮಂತ ಸಂಗೀತಗಾರ, ರಾಮನಾಮ ಕೀರ್ತನಕಾರ ಎಂದೂ ಇದೆ. ಇಂತು ಪದ್ಯ. ಇಂತು ಶ್ರೀರಾಮ ಶರ್ಮಂ ಯದುಗಿರಿ ನಿಲಯಂ ಶ್ರೀಶ ವಿಜ್ಞಾಪಕಂ ಶ್ರೀ ಪಟ್ಟಾಭಿರಾಮ ಪೂಜಾ ವಿಧಿಯ ನಡೆಸುವಂ ರಾಮದೂತಂಗೆ ಭಕ್ತಂ ದಿವ್ಯಶ್ರೀ ಆಂಜನೇಯಂಗೆ ಎರಗಿ ಮನೆಯೊಳೆ ಧ್ಯಾನದಿಂದ ಈ ಪ್ರಬಂಧಂ ದೇಸಿ ಕನ್ನಡ ಮಾತೊಳ್ ಜನರಿಗೆ ಬರೆದೆಂ. ಲೋಕ ಕಲ್ಯಾಣಮಸ್ತು.
ಬೇರೆ.
ಜೈ ಶ್ರೀರಾಮ್.